Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಗ್ರಾನ್ ಗಿಡನಕ್ ತಕ್ ನಕ್ ದುಮ್ ಕಿಟ್ ತಕ್ ಗದಿ ಗನಧ ಗ್ರಾನ್ ಗಿಡನಕ್ ತಕ್ ನಕ್ ದುಮ್ ಕಿಟ್ ತಕ್ ಗದಿ ಗನಧ.
ಪವಿತ್ರವಾದ ಹಿಂದೂ ಧರ್ಮದ ಉಗಮವೇ ಆಧ್ಯಾತ್ಮದ ಬೇರುಗಳೊಂದಿಗೆ ಬೆಸೆದುಕೊಂಡಿದೆ. ಪುರಾಣ ಆಧ್ಯಾತ್ಮದ ಜೊತೆಗೆ ಹುಟ್ಟಿಕೊಂಡ ಹಿಂದೂ ಧರ್ಮಕ್ಕೆ ಮೋಕ್ಷ ಸಾಧನೆ ಪರಮೋಚ್ಚ ಗುರಿ. ಹೀಗೆ ಮೋಕ್ಷ ಸಾಧನೆಗೆ ಧ್ಯಾನದಿಂದ ಆರಂಭಿಸಿ ಆರಾಧನೆಯವರೆಗೆ ನೂರೆಂಟು ಹಾದಿಗಳಿವೆ. ಅದರಲ್ಲೂ ಉತ್ತರ ಭಾರತದಾದ್ಯಂತ ಅಷ್ಟೇ ಏಕೆ, ಭಾರತದಾದ್ಯಂತ ಪ್ರಸಿದ್ಧಿ ಪಡೆದ ಕುಂಭಮೇಳವೂ ಕೂಡ ಒಂದು. ಪುಣ್ಯಸ್ನಾನ, ಧ್ಯಾನ, ಜಪತಪಗಳೊಂದಿಗೆ ಮೋಕ್ಷ ಸಾಧನೆಯ ಹಾದಿ ಎನ್ನಿಸಿರುವ ಈ ಕುಂಭಮೇಳಕ್ಕೆ ಪುರಾಣದಿಂದ ಪ್ರಸ್ತುತತೆಯವರೆಗೆ ನಂಟಿದೆ. ಹಾಗಿದ್ದರೆ ಕುಂಭಮೇಳ ಎಂದರೇನು, ಯಾವಾಗ ನಡೆಯುತ್ತೆ, ಪೌರಾಣಿಕ ಹಿನ್ನೆಲೆ ಏನು, ಇದೆಲ್ಲದರ ವಿಸ್ತೃತ ಮಾಹಿತಿ ಕೊಡುವ ಪ್ರಯತ್ನವೇ ಈ ವಿಡಿಯೋ.
यही आदि अंत परायण है।
ಕುಂಭಮೇಳ ಹೆಸರೇ ಸೂಚಿಸುವಂತೆ ಇದು ಆಧ್ಯಾತ್ಮದ ಜಾತ್ರೆ ಅಥವಾ ದೈವಾರಾಧನೆಯ ಒಂದು ಸಮಾರಾಧನೆ. ಇದನ್ನ ಕೋಟ್ಯಾಂತರ ಭಕ್ತರು ಸದ್ಭಕ್ತಿಯ ಅಷ್ಟೇ ಏಕೆ, ಮುಕ್ತಿಯ ಮೋಕ್ಷದ ಹಾದಿ ಎಂದು ಭಾವಿಸುತ್ತಾರೆ. ಹೀಗಾಗಿಯೇ ಬದುಕಿನಲ್ಲಿ ಒಮ್ಮೆಯಾದರೂ ಕುಂಭಮೇಳದಲ್ಲಿ ಪಾಲ್ಗೊಂಡು ಪುಣ್ಯ ಗಳಿಸಬೇಕೆಂದು ಬಯಸುತ್ತಾರೆ.
तब तीन लोक के मेले में संत ऋषियों के रेले में
ಇಂಥ ಪುಣ್ಯಕಾಂಕ್ಷಿಗಳಿಗಾಗಿ ಸುವರ್ಣ ಯುಗವೊಂದು ಸನ್ನಿಹಿತವಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮುಂದಿನ ವರ್ಷ ಮಹಾಕುಂಭಮೇಳ ನಡೆಯಲಿದೆ. ಜನವರಿ 14ರ ಸಂಕ್ರಮಣ ಕಾಲದಿಂದ ಆರಂಭಿಸಿ ಫೆಬ್ರವರಿ 26ರವರೆಗೆ ಮಹಾಕುಂಭಮೇಳ ನಡೆಯಲಿದೆ. ಮಹಾಕುಂಭಮೇಳ 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಸಂಗಮಿಸುವ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡುವ ಮೂಲಕ ತಮ್ಮ ಪಾಪಗಳಿಂದ ಮುಕ್ತಿ ಪಡೆಯುವ ಅವಕಾಶವನ್ನು ಭಕ್ತರಿಗೆ ನೀಡಲಾಗುತ್ತೆ. ಇದಕ್ಕಾಗಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದ ಸರ್ಕಾರ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಕುಂಭಮೇಳ ಕೇವಲ ಒಂದು ಉತ್ಸವವಲ್ಲ, ಇದು ಆಧ್ಯಾತ್ಮಿಕತೆ, ನಂಬಿಕೆ ಹಾಗೂ ಸಾಂಸ್ಕೃತಿಕ ಏಕತೆಯ ಸ್ಮಾರಕ ಸಂಗಮವಾಗಿದೆ. ಇಂಥ ಪವಿತ್ರವಾದ ಮಹಾಕುಂಭಮೇಳದ ಹಿನ್ನೆಲೆ ಏನು ಎಂಬ ನಿಮ್ಮ ಕುತೂಹಲಕ್ಕೆ ಇಲ್ಲಿದೆ ಉತ್ತರ.
ಕುಂಭಮೇಳದ ಹಿನ್ನೆಲೆಯನ್ನ ಪುರಾಣಗಳೊಂದಿಗೆ ಬೆಸೆಯಲಾಗಿದೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಧನ್ವಂತರಿಯ ಕೈಯಲ್ಲಿ ಹೊರಹೊಮ್ಮಿದ ಅಮರತ್ವದ ಮಡಿಕೆಯನ್ನ ಕುಂಭ ಎಂದು ಉಲ್ಲೇಖಿಸಲಾಗಿದೆ. ಕುಂಭ ಪದದ ಅರ್ಥ ಮಡಿಕೆ ಎಂಬುದಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ದೇವರು ಮತ್ತು ರಾಕ್ಷಸರ ನಡುವಿನ ಹೋರಾಟದ ಸಮಯದಲ್ಲಿ 4 ಸ್ಥಳಗಳಲ್ಲಿ ಅಮೃತ ಮಡಕೆ ಬಿದ್ದಿತ್ತು. ಈ ಸ್ಥಳಗಳು ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಹಾಗೂ ನಾಸಿಕ್ ಆಗಿದ್ದು, ಅಂದಿನಿಂದ ಇವು ತೀರ್ಥಯಾತ್ರೆಗೆ ಪವಿತ್ರ ಸ್ಥಳಗಳಾಗಿವೆ. ಆಧ್ಯಾತ್ಮಿಕ ಮೋಕ್ಷವನ್ನ ಆಚರಿಸಲು ಕುಂಭಮೇಳ ನಡೆಸಲಾಗುತ್ತದೆ ಎಂದು ಪುರಾಣಗಳು ಉಲ್ಲೇಖಿಸಿವೆ. ಕೇವಲ ಪುರಾಣದ ಹಿನ್ನೆಲೆ ಮಾತ್ರವಲ್ಲ, ಇತಿಹಾಸದ ಪುಟಗಳಲ್ಲೂ ಮಹಾಕುಂಭಮೇಳ ನಡೆದ ಸಂಗತಿಗಳು ಉಲ್ಲೇಖಗೊಂಡಿದೆ. 6ನೇ ಶತಮಾನದ ಹೊತ್ತಿನಲ್ಲೂ ಕುಂಭಮೇಳ ನಡೆದ ಉಲ್ಲೇಖವಿದೆ. ಕ್ಸುವಾನ್ಝಾಂಗ್ ಅಥವಾ ಹುಯಾನ್ಸ್ಯಾಂಗ್ ತನ್ನ ಪ್ರವಾಸದ ವೇಳೆ ಗಂಗಾ ನದಿಯ ತಟದಲ್ಲಿ ಬೃಹತ್ ಸಮಾವೇಶ ನಡೆದಿತ್ತು ಎಂದು ಉಲ್ಲೇಖಿಸಿದ್ದಾನೆ. 2025ರಲ್ಲಿ ಹಿಂದೂ ಧರ್ಮದ ಅತ್ಯಂತ ಮಹತ್ವದ ಮಹಾಮೇಳ ಇದಾಗಿತ್ತು. ಜಗತ್ತಿನಾದ್ಯಂತ ಲಕ್ಷಾಂತರ ಮಂದಿ ಭಕ್ತರು ಕುಂಭಮೇಳದಲ್ಲಿ ಭಾಗವಹಿಸಲು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಭೇಟಿ ನೀಡುತ್ತಾರೆ ಎಂದು ನಿರೀಕ್ಷಿಸಲಾಗಿದೆ. ಲಕ್ಷಾಂತರ ಮಂದಿ ಭಕ್ತರು ಸೇರುವ ಸಾಧ್ಯತೆ ಇರುವುದರಿಂದ ಯಾವುದೇ ರೀತಿಯ ಅವ್ಯವಸ್ಥೆ, ಅಹಿತಕರ ಘಟನೆಗಳು ನಡೆಯದಂತೆ ಯೋಗಿ ಸರ್ಕಾರ ಭಾರೀ ಮುಂಜಾಗ್ರತಾ ಕ್ರಮ ಹಾಗೂ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಮಾತ್ರವಲ್ಲ, ಇದನ್ನ ಹಿಂದುತ್ವದ ಹಬ್ಬವಾಗಿ ಸಂಭ್ರಮಿಸಲು ಕೆಲ ಮಹತ್ವದ ತೀರ್ಮಾನಗಳನ್ನು ಕೈಗೊಂಡಿದೆ. ಸದಾ ಹಿಂದುತ್ವಕ್ಕಾಗಿ ಮಿಡಿಯುವ ಕಾವಿದಾರಿ ಹಾಗೂ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಈ ಮಹಾಕುಂಭಮೇಳವನ್ನ ಮತ್ತಷ್ಟು ಧಾರ್ಮಿಕ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲು ಸಜ್ಜಾಗಿದ್ದಾರೆ. ಈಗಾಗಲೇ ಯೋಗಿ ಆದಿತ್ಯನಾಥ್ ಅವರು ಕುಂಭಮೇಳ 2025ರ ಲೋಗೋವನ್ನು ಅನಾವರಣಗೊಳಿಸಿದ್ದಾರೆ. ಮಹಾಕುಂಭ 2025ರ ಲಾಂಛನ ಅಥವಾ ಲೋಗೋ ಅಮೃತ ಕಲಶ, ದೇವಸ್ಥಾನ, ಭಗವಾನ್ ಹನುಮಂತನ ಚಿತ್ರವನ್ನು ಒಳಗೊಂಡಿದೆ. ಅಲ್ಲದೆ ಇದರಲ್ಲಿರುವ ಕಲಶವು ಅಮೃತವನ್ನು ಸಾರುತ್ತಿದೆ. ಅಲ್ಲದೆ ಈ ಲೋಗೋ ವಿನ್ಯಾಸವೇ ಪ್ರಯಾಗ್ರಾಜ್ನ ಆಧ್ಯಾತ್ಮಿಕ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕುಂಭಮೇಳದ ಸಾರವನ್ನ ಸೆರೆ ಹಿಡಿಯುವಂತಿದೆ. ಜನವರಿ 19ರಂದು ಪೌಷ ಪೂರ್ಣಿಮಾ, ಜನವರಿ 14ರಂದು ಮಕರ ಸಂಕ್ರಾಂತಿ, ಜನವರಿ 29ರಂದು ಮೌನಿ ಅಮಾವಾಸ್ಯೆ, ಫೆಬ್ರವರಿ 4ರಂದು ಬಸಂತ್ ಪಂಚಮಿ, ಫೆಬ್ರವರಿ 12ರಂದು ಮಾಘಿ ಪೂರ್ಣಿಮಾ, ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಅಂಗವಾಗಿ ಮಹಾಕುಂಭಮೇಳದಲ್ಲಿ ಪುಣ್ಯ ಸ್ನಾನ ನಡೆಯಲಿದೆ. ಈ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಪ್ರಯಾಗ್ರಾಜ್ನಲ್ಲಿ ಪುಣ್ಯಸ್ನಾನ ಮಾಡಿ ಪಾಪ ವಿಮೋಚನೆ ಪಡೆದು ಮೋಕ್ಷ ಸಿದ್ಧಿಸಿಕೊಳ್ಳಲಿದ್ದಾರೆ.
ಇನ್ನು ವಿಶ್ವದ ಆಧ್ಯಾತ್ಮಿಕರನ್ನ ಸೆಳೆಯುತ್ತಿರುವ ಮಹಾಕುಂಭಮೇಳವನ್ನ ಹಿಂದೂಗಳಿಗಾಗಿಯೇ ಮೀಸಲಿಡುವ ಚಿಂತನೆ ನಡೆದಿದೆ. ಕುಂಭಮೇಳದ ಪಾವಿತ್ರ್ಯತೆ ಹಾಗೂ ಹಿಂದೂಗಳ ಭಾವನೆಗಳನ್ನು ಗೌರವಿಸುವ ನಿಟ್ಟಿನಲ್ಲಿ ಕುಂಭಮೇಳದಿಂದ ಮುಸ್ಲಿಮರನ್ನ ಹೊರಗಿಡುವ ಚಿಂತನೆ ವ್ಯಕ್ತವಾಗಿದೆ. ಯಾವುದೇ ಅನ್ಯಮತೀಯರಿಗೆ ವ್ಯಾಪಾರ ಅವಕಾಶ ನೀಡಬಾರದು ಎಂಬ ಕೂಗು ಕೇಳಿಬಂದಿದೆ. ಈ ಬಗ್ಗೆ ಗಂಭೀರ ಪ್ರಯತ್ನ ಆರಂಭಿಸಿರುವ ಅಖಿಲ ಭಾರತೀಯ ಅಖಾಡ ಪರಿಷತ್ ಕುಂಭಮೇಳದ ಮುಸ್ಲಿಮರಿಗೆ ವ್ಯಾಪಾರ ಅವಕಾಶ ನೀಡಬಾರದು ಎಂದಿದೆ. ಅಲ್ಲದೆ ಈ ಪ್ರಸ್ತಾಪವನ್ನು ಸರ್ಕಾರದ ಮುಂದಿಟ್ಟಿದೆ. ಕುಂಭಮೇಳದಲ್ಲಿ ಮುಸ್ಲಿಂ ಒಡೆತನದ ಅಂಗಡಿಗಳಿಂದ ಯಾವುದೇ ವಸ್ತುಗಳನ್ನು ಖರೀದಿಸಬಾರದು, ಅಲ್ಲದೆ ಅನ್ಯಧರ್ಮೀಯರೊಂದಿಗೆ ವ್ಯಾಪಾರ ವಹಿವಾಟು ನಡೆಸುವುದಕ್ಕೆ ನಿಷೇಧ ಹೇರಬೇಕೆಂದು ಅಖಾರ್ ಪರಿಷತ್ ಒತ್ತಾಯಿಸಿದೆ. ಇದೇ ಪ್ರಸ್ತಾಪವನ್ನು ಸರ್ಕಾರಕ್ಕೂ ಕೂಡ ಸಲ್ಲಿಸಿದೆ. ಈ ಬಗ್ಗೆ ಅಂತಿಮ ತೀರ್ಮಾನ ಕೈಗೊಳ್ಳಲು ಮುಂದಿನ ದಿನದಲ್ಲಿ ಪ್ರಯಾಗ್ರಾಜ್ನಲ್ಲಿ ಸಭೆ ನಡೆಸುವುದಾಗಿಯೂ ಘೋಷಿಸಿದೆ. ಎಬಿಎಪಿ ಅಧ್ಯಕ್ಷ ಮಹಾಂತ್ ರವೀಂದ್ರಪುರಿ ಮಾಹಿತಿ ನೀಡಿದ್ದು, ಸಮಾರಂಭದಲ್ಲಿ ವ್ಯಾಪಾರದಲ್ಲಿ ತೊಡಗಲು ಹಿಂದೂ, ಸಿಖ್, ಬೌದ್ಧ ಅಥವಾ ಜೈನ ಅಂಗಡಿ ಮಾಲೀಕರಿಗೆ ಮಾತ್ರ ಸ್ಥಳ ಮತ್ತು ಸೌಲಭ್ಯಗಳನ್ನು ನೀಡಲಾಗುವುದು. ಇದು ನಮ್ಮ ಅಂತಿಮ ತೀರ್ಮಾನ ಎಂದಿದ್ದಾರೆ. ಹಿಂದೂ ಧರ್ಮದ ಅತ್ಯಂತ ಪವಿತ್ರವಾದ ಉತ್ಸವ ಮಹಾಕುಂಭಮೇಳ. ಇದಕ್ಕಾಗಿ ಭಾರತದ ಮೂಲೆ ಮೂಲೆಯಿಂದ ಲಕ್ಷಾಂತರ ಆಸ್ತಿಕರು, ಸಂತರು, ಸನ್ಯಾಸಿಗಳು ಆಗಮಿಸುತ್ತಾರೆ. ತಮ್ಮ ಧರ್ಮ ಸಂಪಾದನೆಯ ಹಣವನ್ನು ವ್ಯಯಿಸಿ ಮೋಕ್ಷ ಸಾಧನೆಗೆ ಜನರು ಕುಂಭಮೇಳದಲ್ಲಿ ಪಾಲ್ಗೊಳ್ಳುತ್ತಾರೆ. ಇಂತಹ ಪವಿತ್ರ ಧರ್ಮ ಸಾಧನೆಯ ಉತ್ಸವದಲ್ಲಿ ಅನ್ಯ ಧರ್ಮೀಯರಿಗೆ ಅವಕಾಶ ಸಿಗಬಾರದು. ಹಿಂದೂಗಳ ದುಡಿಮೆಯ ಹಣ ಅನ್ಯ ಧರ್ಮೀಯರ ಉದ್ಧಾರಕ್ಕೆ ಬಳಕೆಯಾಗಬಾರದು ಎಂದು ಎಬಿಎಪಿ ವಾದವಾಗಿದೆ. ಆದರೆ ಮಹಾಕುಂಭಮೇಳದಲ್ಲೂ ಪ್ರತಿಧ್ವನಿಸಿದ ಧರ್ಮದಂಗಲ್ ದೇಶದಾದ್ಯಂತ ತೀವ್ರ ಸಂಚಲನ ಮೂಡಿಸಿದೆ. ಮಾತ್ರವಲ್ಲ, ಸಾಕಷ್ಟು ಚರ್ಚೆಗೂ ಗ್ರಾಸವಾಗಿದೆ. ಇನ್ನು ಹಿಂದೂಗಳ ಈ ನಿರ್ಣಯ ಅಥವಾ ಪ್ರಸ್ತಾಪಕ್ಕೆ ಮುಸ್ಲಿಂ ಸಂಘಟನೆಗಳು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿವೆ. ಆದರೆ ಸದ್ಯ ಈ ವಿಚಾರದ ಬಗ್ಗೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ ಯಾವುದೇ ಅಧಿಕೃತ ನಿರ್ಧಾರವನ್ನು ಪ್ರಕಟಿಸಿಲ್ಲ. ಆದರೆ ಮಹಾಕುಂಭಮೇಳದಲ್ಲಿ ಅನ್ಯಮತೀಯರಿಗೆ ವ್ಯಾಪಾರಕ್ಕೆ ಅವಕಾಶ ಸಿಗೋದು ಅನುಮಾನ ಎಂಬ ಮಾತು ಕೇಳಿಬರುತ್ತಿದೆ. ಇನ್ನು ಈಗಾಗಲೇ ಮಹಾಕುಂಭಮೇಳದ ಸಿದ್ಧತೆಯಲ್ಲಿ ತೊಡಗಿರುವ ಸಿಎಂ ಯೋಗಿ ಅನ್ಯಮತೀಯರ ಕಣ್ಣು ಕೆಂಪಾಗಿಸುವ ತೀರ್ಮಾನವೊಂದನ್ನು ಕೈಗೊಂಡಿದ್ದಾರೆ. ಪ್ರಯಾಗರಾಜ್ನ ಮಹಾಕುಂಭಮೇಳದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾಂಸ ಮತ್ತು ಮದ್ಯ ಮಾರಾಟ ಮತ್ತು ಸೇವನೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಘೋಷಿಸಿದ್ದಾರೆ. 13 ಆಕಾರಗಳು ಕಾಕ್, ಚೌಕ್, ದಂಡಿ, ಬಾರ ಮತ್ತು ಆಚಾರ್ಯ ಬಾರ ಸೇರಿದಂತೆ ವಿವಿಧ ಧಾರ್ಮಿಕ ಗುಂಪುಗಳ ಪ್ರತಿನಿಧಿಗಳೊಂದಿಗೆ ನಡೆದ ಸಭೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಎಂದು ಘೋಷಿಸಿದ್ದಾರೆ.
ಮದರಸ ಮಸೀದಿಗಳ ಜೊತೆಗೆ ರೌಡಿಗಳ ಅಟ್ಟಹಾಸಕ್ಕೆ ಕಡಿವಾಣ ಹಾಕಿರೋ ಯೋಗಿ ಆಡಳಿತ ಬುಲ್ಡೋಸರ್ ಬಾಬಾ ಆಡಳಿತ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಹೀಗಾಗಿ ಮಹಾಕುಂಭ ಮೇಳದಲ್ಲಿ ಅನ್ಯಮತೀಯರ ವಹಿವಾಟಿಗೆ ಕಡಿವಾಣ ಹಾಕುವ ಹಿಂದೂಗಳ ಬೇಡಿಕೆಗೆ ಯೋಗಿ ಅಸ್ತು ಎಂದರೂ ಅಚ್ಚರಿಯೇನಿಲ್ಲ. ಮುಂದಿನ ದಿನದಲ್ಲಿ ಕರ್ನಾಟಕದ ಹಲವು ಜಿಲ್ಲೆಗಳ ಮಾದರಿಯಲ್ಲಿ ಹಿಂದುತ್ವದ ಆರಾಧನೆಯ ಹಬ್ಬವಾಗಿರುವ ಮಹಾಕುಂಭ ಮೇಳದಲ್ಲಿ ಅನ್ಯಮತೀಯರ ವ್ಯಾಪಾರಕ್ಕೆ ಕಡಿವಾಣ ಬೀಳೋ ಸಾಧ್ಯತೆ ಇದೆ.
चलो गोता संगम में कर।
ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗ ಆರಂಭ.